ಎಸ್ಪಿ ಕಚೇರಿ ಎದುರು ಕಾನ್ಸ್ಟೆಬಲ್ಗಳ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಾರತಮ್ಯ ಮಾಡುತ್ತಿದ್ದಾರೆ. ನಮ್ಮ ವಿರುದ್ಧದ ಇಲಾಖಾ ವಿಚಾರಣೆಯನ್ನು ಬೇರೆ ಜಿಲ್ಲೆಗೆ ವರ್ಗಾಯಿಸಬೇಕು ಎಂದು ಮನವಿ ಮಾಡಿದರೂ ಸ್ಪಂದಿಸಿಲ್ಲ ಎಂದು ದೂರಿ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆ ಕಾನ್ಸ್ಟೇಬಲ್ ಅಶೋಕ್ ಮತ್ತು ಚೇಳೂರು ಠಾಣೆ ಕಾನ್ಸ್ಟೇಬಲ್ ನರಸಿಂಹಮೂರ್ತಿ ಕುಟುಂಬ ಸಮೇತ ಶನಿವಾರ ನಗರ ಹೊರವಲಯದ ಜಿಲ್ಲಾ ಪೊಲೀಸ್ ಕಚೇರಿ ಎದುರು ಪ್ರತಿಭಟಿಸಿದರು. ಮಕ್ಕಳು, ಪತ್ನಿಯ ಜತೆ ಬಂದ ಕಾನ್ಸ್ಟೇಬಲ್ಗಳು ಅಂಬೇಡ್ಕರ್ ಅವರ ಭಾವಚಿತ್ರ ಹಿಡಿದು ಕಚೇರಿ ಪ್ರವೇಶ ದ್ವಾರದಲ್ಲಿಯೇ ಕುಳಿತರು. ಕಪ್ಪು ಹಣ ವರ್ಗಾವಣೆ ಜಾಲದಿಂದ ವಶಕ್ಕೆ ಪಡೆದ ಹಣ ದುರ್ಬಳಕೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಗೇಪಲ್ಲಿ ಪೊಲೀಸ್ ಠಾಣೆಯ ಪಿಎಸ್ಐ ರವಿಕುಮಾರ್ ಹಾಗೂ ಕಾನ್ಸ್ಟೇಬಲ್ಗಳಾದ ನರಸಿಂಹಮೂರ್ತಿ, ಅಶೋಕ್ ಅವರನ್ನು ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ನಲ್ಲಿ ಕೆಲಸದಿಂದ ಅಮಾನತುಗೊಳಿಸಲಾಗಿತ್ತು. ನಂತರ ಅಮಾನತು ವಾಪಸ್ ಪಡೆದು ಕೆಲಸಕ್ಕೆ ನಿಯೋಜಿಸಲಾಗಿತ್ತು. ಸಿಬ್ಬಂದಿ ಮೇಲೆ ಇಲಾಖಾ ವಿಚಾರಣೆ ನಡೆದಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಡ್ಲಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಠಾಣೆಯಲ್ಲಿ ಇಬ್ಬರು ಕಾನ್ಸ್ಟೇಬಲ್ ಸೇರಿದಂತೆ ಇತರ ಆರೋಪಿಗಳ ವಿರುದ್ಧ ಪ್ರಕರಣ ಸಹ ದಾಖಲಾಗಿದೆ. ಈ ಪ್ರಕರಣದಲ್ಲಿ ನಮ್ಮದು ತಪ್ಪಿಲ್ಲ. ಕೆಲವು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ವಿಚಾರಣೆ ವೇಳೆ ನಮ್ಮ ಅಹವಾಲು ಕೇಳಿಲ್ಲ. ಇದರಿಂದ ಮಾನಸಿಕವಾಗಿ ಕುಗ್ಗಿದ್ದೇವೆ. ತಾರತಮ್ಯ ಮಾಡಲಾಗುತ್ತಿದೆ. ವಿಚಾರಣೆಯನ್ನು ಬೇರೆ ಜಿಲ್ಲೆಗೆ ವರ್ಗಾಯಿಸಿ ಎಂದು ಹಲವು ಬಾರಿ ಮನವಿ ಮಾಡಿದರೂ ಎಸ್ಪಿ ಸ್ಪಂದಿಸುತ್ತಿಲ್ಲ. ನಮಗೆ ನ್ಯಾಯ ದೊರೆಯಬೇಕು ಎಂದು ಅಶೋಕ್ ಮತ್ತು ನರಸಿಂಹಮೂರ್ತಿ ತಿಳಿಸಿದರು. ನಮಗೆ ಅಧಿಕಾರಿಗಳು ಮೋಸ ಮಾಡುತ್ತಿದ್ದಾರೆ. ವಿಚಾರಣೆ ಸರಿಯಾಗಿ ನಡೆಸಿಲ್ಲ. ಕೆಳಹಂತದ ಸಿಬ್ಬಂದಿ ಎಂದು ಕೇವಲವಾಗಿ ನೋಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಆರ್ ಐ ಖಾಸಿಂ, ಡಿವೈಎಸ್ಪಿ ಶಿವಕುಮಾರ್ ಸಿಬ್ಬಂದಿ ಜತೆ ಮಾತುಕತೆ ನಡೆಸಿದರು. ನಿಮ್ಮ ಅಹವಾಲು ಏನಿದೆ ಎನ್ನುವುದನ್ನು ಲಿಖಿತವಾಗಿ ನೀಡಿ. ವಿಚಾರಣೆಗೆ ಕರೆದಾಗ ನೀವು ಬಂದಿಲ್ಲ. ಈಗಲೂ ಸಮಯ ಬೇಕು ಎಂದು ಕೇಳಿದ್ದೀರಾ, ಅದಕ್ಕೆ ಸಂಬಂಧಿಸಿದಂತೆ ಮನವಿ ಕೊಡಿ ಎಂದು ಆರ್ ಐ ಖಾಸಿಂ ಅವರು ಸಿಬ್ಬಂದಿಗೆ ತಿಳಿಸಿದರು. ಜೆಬಿ ನ್ಯೂಸ್ ಕನ್ನಡ, ಚಿಕ್ಕಬಳ್ಳಾಪುರ.
ನಿಮ್ಗೆ ಅವಕಾಶ ಕೊಟ್ಬಿಟ್ಟು
ಅಲ್ಲ ಸರ್, ಈಗ ನೀವು ಕಾನೂನು ಕ್ರಮ ಜರುಗಿಸ್ತೀವಿ ಅಂದ್ರೆ ಸಾಯಿಸ್ಬಿಡಿ ಸರ್.
ಏಯ್ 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 ಅಶೋಕ್ ಹೇಳಿ ನಿಮಿಷ.
ನನ್ನ ಹೆಂಡತಿ ಮಕ್ಳು ಇಲ್ಲೇ ಇದಾರೆ, ನನ್ನ ನಮ್ಮ ತಂದೆ ತಾಯಿನ ಕೂಡ ಕರೆಸ್ತೀನಿ, ಸಾಯಿಸ್ಬಿಡಿ ಸರ್.
ಏಯ್ ಅಶೋಕ್,
ನಾವು ಆಲ್ರೆಡಿ ಬಜಾರ್ ಬಿಟ್ಬಿಟ್ಟಿದೆ ಸರ್.
ಇಷ್ಟು ದಿನ ಆಫೀಸಲ್ಲಿ ಕಚೇರಿ ಒಳಗ್ ಮಾತಾಡಿ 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 ಅವಕಾಶ ಕಲ್ಪಿಸದೆ ಇವತ್ತು ರೋಡಲ್ಲಿ ಕೂತಿದ್ದೀನಿ ಸರ್.
ಈಗ ಆಲ್ರೆಡಿ ರಿವರ್ಕ್ ಮಾಡಿ ಅಂತ ಕೇಳ್ಕೊಂಡ್ರು, ಕೇಳಿ ಆರು ತಿಂಗಳು ಮಾಡಿಲ್ಲ ಸರ್.
ಅದಕ್ಕೆ ಈಗ ಸರ್ ಒಂಬತ್
ಬೇರೆ ಕ್ಯಾಸ್ಟ್ ಅವ್ರಿಗಾದ್ರೆ, ಮೇಲ್ವರ್ಗದವ್ರಿಗೆ ಬೇಗ ಮಾಡ್ಬಿಡ್ತಾರೆ ಸರ್, ಇಪ್ಪತ್ತು ದಿವಸಕ್ಕೆ ಮಾಡ್ತಾರೆ ಸರ್.
ಒಂಬತ್ತು ತಿಂಗಳಿಂದ ನಾನು ಒಳಗ್ ಬಂದು ಬಂದು ಶಿಸ್ತು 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 ಅಂತ ಹೇಳ್ಬಿಟ್ಟು ಇವತ್ತು ನಾನು ಸಾಯೋ ಪರಿಸ್ಥಿತಿ ಬಂದಿದೆ ಸರ್.
ನಿಮ್ದು ರಿವಾಲ್ವ್ ಮಾಡಿ ಈಗ ಮಾಡಿದ್ದಾನೆ.
ಆಲ್ರೆಡಿ ನಮ್ಮ ಹೆಂಡತಿ ಮಕ್ಳು ಏನಾಗ್ಬೇಕು ಸರ್? ಈಗ ನಾನು ಸತ್ತೋಗ್ತೀನಿ, ರೆಡಿ ಇದ್ದೀನಿ. ಬಟ್ ಅವ್ರು ಏನಾಗಬೇಕಂತ ನಾನು ಯೋಚನೆ ಮಾಡಿ ಸುಮ್ಮನಿದ್ದೀನಿ ಸರ್.
ಒಂದ್ ನಿಮಿಷ ಅದಕ್ಕೆ ಕೇಳಪ್ಪ. ನರಸಿಂಹ ಹೇಳೋದು ಕರೆಕ್ಟ್. ನಿನ್ನೆ ರಿವಾಲ್ವ್ ಈಗ ನೋಡು,
ಅದೇ ಮೇಲ್ಜಾತಿ ಅವ್ರಿಗೆ ಇಪ್ಪತ್ತು ದಿವಸಕ್ಕೆ ರಿವರ್ಕ್ ಮಾಡ್ತಾರೆ ಸರ್. ಈಗ ಕ್ಯಾಶ್ ಮಾಡ್ತಾರೆ ಸರ್ ಇಲ್ಲಿ ಎಸ್ ಪಿ ಅವರು.
ಅದು ಅದು ಬೇಕಾ ನೋಡು, ಒಂದ್ ನಿಮಿಷ ಅದಕ್ಕೆ ನರಸಿಂಹ.
ಶ್ರೀನಿವಾಸಪುರ ತಾಲೂಕ್ ಅಂತೆಲ್ಲ ಅದೇ ಊರವ್ರಿಗೆ ಅದೇ ಕ್ಯಾಸ್ಟ್ ಅಂತೇಳಿ ಅವ್ರಿಗೆ ಇಬ್ಬರಿಗೆ ಬಚಾವ್ ಮಾಡ್ತಾರೆ.
ಏ ಒಂದ್ ಒಂದ್ ನಿಮಿಷ ಅದಕ್ಕೆ ಈಗ ನರಸಿಂಹಮೂರ್ತಿ ಒಂದ್ ನಿಮಿಷ.
ನಾವ್ ಎಸ್ ಸಿ ಅಂತೇಳಿ ನಮ್ಗೆ ಹಿಂಗೆಲ್ಲ ಕಿರಿಕಿರಿ ಮಾಡಿ
ಏ ನರಸಿಂಹಮೂರ್ತಿ ಒಂದ್ ನಿಮಿಷ ಅದಕ್ಕೆ. ನೀವು ನಿನ್ನೆ ಆಗಿರ್ತಕ್ಕಂಥ ಗೊತ್ತಾಯ್ತು ಕಣ, ಒಂದ್ ನಿಮಿಷ ಅದಕ್ಕೆ ನೀವು ನಿನ್ನೆ ಆಗಿರ್ತಕ್ಕ ಒಂದ್ ನಿಮಿಷ ಅದಕ್ಕೆ ಇಬ್ರು ಇದ್ದಾರೆ ಗೊತ್ತಾಯ್ತಲ್ಲ, ಇಬ್ರು ಇರ್ತಕ್ಕಂಥದ್ದು ಶಿಸ್ತಿನ ಇಲಾಖೆ
ಸರ್ ನೊಂದ್ಬಿಟ್ಟಿದ್ದೀನಿ ಸರ್. ಜೀವನದಲ್ಲಿ ಎಷ್ಟು ಬೇಕಷ್ಟು ನೊಂದ್ಬಿಟ್ಟಿದ್ದೀನಿ. ಮಾಡ್ಲಿ ಸರ್, ಏನ್ ಮಾಡ್ತಾರೆ ಮಾಡ್ಲಿ ಸರ್, ನ್ಯಾಯ ಕೊಡ್ಲಿ.
ಸರ್.
ಇರ್ತಕ್ಕಂಥದ್ದು. ಒಂದು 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 ನಿಮಿಷ ಅದಕ್ಕೆ ಅವಕಾಶ
ಶಿಸ್ತಿಲ್ಲ
ಶಿಸ್ತು ಶಿಸ್ತು ಅಂತೇಳಿ.
ಇದೀಗ ಹ್ಮ್
ಮತ್ತೆ ಇನ್ನೊಂದು ಸರ್, ನಾನು ಈ ಜಿಲ್ಲೆಯ ಎಸ್ ಪಿ ಅವ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ ಅಂತೇಳಿ ನನಗೆ ಈ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ಇವರ ಅಧೀನದಲ್ಲಿ ಕೆಲಸ ಮಾಡೋರು.
ಹ್ಮ್ ಹ್ಮ್
ಆದ್ದರಿಂದ ಈ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ನನ್ನ ಇಲಾಖೆ ವಿಚಾರಣೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ.
ಹ್ಮ್
ಮೂರು ಲೆಟರ್ ಕೊಟ್ಟಿದ್ದೀನಿ, ಮೂರು ಲೆಟರ್ ರಿಸೀವ್ಡ್ ಹಾಕೊಂಡಿದ್ದೀನಿ. ಇದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ.
ಹ್ಮ್
ಯಾವ ಉದ್ದೇಶದಿಂದ ಕೊಡಲಿಲ್ಲ ಸರ್? ಈಗ ಅವ್ರ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದಮೇಲೆ ಬೇರೆ ಜಿಲ್ಲೆಗೆ ಕೊಡ್ಬೇಕು ನಮ್ಗೆ ಇಲಾಖೆ ವಿಚಾರಣೆ ಅಂದರೆ ನಮಗೆ ಕೊಡೋಕ್ಕೆ ಅವಕಾಶ ಇಲ್ಲ ಸರ್.
ಹ್ಮ್ ಹ್ಮ್
ಕೊಡಬೇಕಲ್ಲ ಸರ್, ಯಾಕೆ ಕೊಡಲಿಲ್ಲ? ಮತ್ತೆ ನಿನ್ನೆ ನೋಡಿದ್ರೆ ಅವ್ರು ಯಾಕೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು?
ಗೊತ್ತಾಗಲ್ಲ ಇದು.
ಈ ಥರ ಇದೆಲ್ಲ ನಮಗೆ ತುಂಬ ಮೋಸ ಆಗ್ತಾ ಇದೆ.
ಮಾಮೂಲಿ ಏನೋ ರೈಡಿಂಗ್ ಮಾಡಿರ್ತಾರೆ ಸರ್ ಅವರು, ಅದು ನಮಗೆ ಗೊತ್ತಿಲ್ಲ. ಟೇಷನಲ್ಲಿ ಬ ತಂದು ಬಿಟ್ಟಿದ್ದಾರೆ. ಕೇಸ್ ಮಾಡಬೇಕಾಗಿರೋದು ಇನ್ಸ್ಪೆಕ್ಟ್ರ್ ಸರು, ಅವರು ಮಾಡಿಲ್ಲ ಸರ್. ಇವರು ಮೂರು ದಿವಸ ಏನೋ ಲಾಕಪ್ಪಲ್ಲಿ ಇಟ್ಕೊಂಡು ಬಿಟ್ಟು ಕಳಿಸಿದ್ದಾರೆ. ಅವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ಇನ್ಸ್ಪೆಕ್ಟ್ರ್ ರವಿಕುಮಾರ ಸರು. ನಮ್ಮವರು ಅವಾಗಿಂದ ಸ್ವಲ್ಪ ಏನೋ ಹಿಂಗೆ ಎಲ್ಲ ಹೇಳಿದ್ರು, ನಮ್ಗೆ ನ್ಯಾಯ ಸಿಗಲಿಲ್ಲ. ಕೇಸೆಲ್ಲ ಆಯಿತು ಸರ್, ಎಫ್ ಐ ಆರ್ ಆಯಿತು ಇವ್ರ ಮೇಲೆ. ಎಫ್ ಐ ಆರ್ ಆಗಿ ಮತ್ತು ಹಿಂಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂತ ಇದರಲ್ಲಿ ತುಂಬ ನೊಂದಿದ್ದಾರೆ ಸರ್ ಅವರು. ಮಾನಸಿಕವಾಗಿ ನಾನು ಬದುಕಕ್ಕೂ ಇಷ್ಟ ಇಲ್ಲ ಅಂತಾರೆ. ಫ್ಯಾಮ್ಲಿನ ಸರಿಯಾಗಿ ನೋಡ್ಕೊಳ್ಳಲ್ಲ, ದುಡ್ಡು ಸರಿಯಾಗಿ ಮನೇಲಿ ಸಂಬಳ ಬರ್ತಾ ಇಲ್ಲ ನಮಗೆ. ಸ್ವಲ್ಪ ನಮಗೆ ತೊಂದರೆ ಆಗಿದೆ, ಅವ್ರಿಗೂ ತೊಂದರೆ ಆಗಿದೆ. ಮೆಂಟಲಿಯಾಗಿ ನಮ್ಮ ಜೊತೆ ಸರಿಯಾಗಿ ಮಾತಾಡಲ್ಲ. ಅದಕ್ಕೆ ನಾವು ಮಕ್ಕಳು ತುಂಬ ನೊಂದಿದ್ದೀವಿ ಸರ್. ಅವರು ತುಂಬ ಇದಾಗಿದ್ದಾರೆ. ಅದಕ್ಕೆ ನಮ್ಗೆ ನ್ಯಾಯ ಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲ ಇಲ್ಲೇನಾದರೂ ಸತ್ತೋಗ್ತೀವಿ ಸರ್, ನ್ಯಾಯ ಸಿಗಲಿಲ್ಲ ಅಂದರೆ ಅಷ್ಟೇ.
ಯಾರಿಂದ ಅನ್ಯಾಯ ಆಯ್ತು ನಿಮಗೆ ಅಂತೇಳಿ?
ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂತ ಇಟ್ಟಿದ್ದಾರೆ ಸರ್. ಈ ಎಂಕ್ವೈರಿಯಲ್ಲಿ ಒಂಬತ್ತು ತಿಂಗಳಿಂದ ತುಂಬ ನರಕ ನೋಡ್ತಾ ಇದ್ದಾರೆ ಅವರು, ನೊಂದಿದ್ದಾರೆ.
ಹ್ಞೂ
ಯಾವ ಸ್ಟೇಷನ್ನು, ಏನು ಹೆಸರು ನಿಮ್ಮ ಯಜಮಾನ್ರದ್ದು?
Bagepalli station sir, S B ಆಗಿ ಮಾಡ್ತಾಯಿದ್ರು ಅವರು,
ಹ್ಞೂ
ಏನು ಹೆಸರು ನಿಮ್ಮ?
ನರಸಿಂಹಮೂರ್ತಿ ಸರ್.
ಅದು ಯಾರು?
ಅಷ್ಟೇ ಸರ್, ನ್ಯಾಯ ಬೇಕು.
ಹೇಳಿ, ಮೇಲಧಿಕಾರಿ ಯಾರು ಅಲ್ಲಿ, ಯಾರು ಕಿರುಕುಳ ಕೊಟ್ಟಿದ್ದಾರೆ?
ರವಿಕುಮಾರ ಸರ್, ರವಿಕುಮಾರ ಸರ್
ಹ್ಞೂ
ಏನಾಗಿದ್ದಾರೆ ಅವರು?
ಅವರು ಇಲ್ಲ ಸರ್, ಅವ್ರದ್ದು ಅವ್ರ ಮೇಲೇನೂ ಇದಾಗಿತ್ತು ಸರ್. ಅವ್ರದ್ದು ಎಲ್ಲ ಸೇಫಾಗಿ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ಇವ್ರಿಗೆ ಕಿರುಕು,
ಅಲ್ಲ, ಇವ್ರ ಮೇಲೆ ಯಾಕೆ ಕೇಸ್ ಆಗಿದ್ದು ಅಂತ?
ಇವರು ಅವ್ರನ್ನ ಬಿಟ್ಟಾಕಿದ್ದಾರೆ ಅಂತ ಕೇಸ ಬಿಟ್ಟಾಕಿ ಈ ಕೇಸ್ ಹಾಕೋದು ಹಕ್ಕು ಅವ್ರ ಮೇಲೆ ಇದೆ ಸರ್.
ಹ್ಞೂ
ರವಿಕುಮಾರ ಸರ್ ಆಗಬೇಕು. ಇವರು ಪಿ ಸಿ ಆಗಲೇ ಹಾಕಕ್ಕಿಲ್ಲ ಅಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕಾಗಿ ಇವು ಮತ್ತೆ ಹಿಂಗೆ ಡಿಪಾರ್ಟ್ಮೆಂಟ್ ಎಂಕ್ವೈರು ಅದು ಇದು ಕೋರ್ಟ್ದು ಏನೇ ವಿಚಾರ ಇದ್ದರೂ ಕೋರ್ಟಲ್ಲಿ ತೀರ್ಪಾಗಲಿ ಸರ್, ಅವ್ರಿಗೇನು ಶಿಕ್ಷೆ ಆಗಲಿ ಅದಾಗುತ್ತೆ.
ಹ್ಞೂ
ನ್ಯಾಯ ನಮ್ಗೆ ಕೋರ್ಟ್ ನಿರ್ಧರಿಸುತ್ತೆ ಸರ್.
ಹ್ಞೂ
ಈ ಡಿ ಅನ್ನೋದು ನಮಗೆ ಒಂಬತ್ತು ತಿಂಗಳಿಂದ ತುಂಬ ನೋವು ಕೊಡ್ತಾ ಇದೆ ಸರ್.
ಹ್ಞೂ
ಇದರಲ್ಲೇ ಅವರು ಮಾನಸಿಕವಾಗಿ ಇದಾಗೋಗಿದ್ದಾರೆ ಸರ್. ಇದೊಂದೇ ಬಾಧೆ, ಅದಕ್ಕೆ ನ್ಯಾಯ ಕೇಳೋಣ
ಏನಂತ, ಯಾವ ಥರ ಕೊಡ್ತಾರೆ ನಿಮ್ಗೆ? ಏನೇನು ಕೆಲಸ ಕೊಡ್ತಾರೆ?
ತುಂಬ ಕೊಡ್ತಾ ಇದ್ದಾರೆ ಸರ್ ಅವರು.
ಹ್ಞೂ ಹ್ಞೂ
ಡೀಗಂತ ಕರೀತಾರೆ, ತುಂಬ ಇವರೇನೋ ನಮಗೆ ಇಲ್ಲ, ನನ್ನ ನಮ್ಮ ಏನು ಮೆಂಟಲಿ ಥರ ಸರ್. ನಾನು ಮನೇಲಿ ಮಾತಾಡಲ್ಲ, ಸರಿಯಾಗಿ ತಿನ್ನಲ್ಲ, ನಮ್ಗೆ ಸಂಬಳ ಬರ್ತಾಯಿಲ್ಲ ನೆಟ್ಟಿಗೆ, ಹಂಗೆ ತೊಂದರೆ ಆಗಿದೆ ಸರ್.
ಹ್ಞೂ ಹ್ಞೂ
ಇವರು ತುಂಬ ಏನು ಹೇಳಲ್ಲ ಸರ್, ಹಾಗೆ ಇರ್ತಾರೆ.
ಅಲ್ಲ, ಎಸ್ ಸಿ ಅಂತ ಹೇಳಿದ್ರೆ ಏನೋ ಕಿರುಕುಳ ಕೊಟ್ಟರು?
ಎಸ್ ಎಸ್ ಸಿ ಆಗಿರೋದ್ರಿಂದ ಕೀಳು ಜಾತಿ ಅಂತಲೇ ನಮಗೆ ತೊಂದರೆ ಕೊಡ್ತಾವ್ರೆ ಸರ್ ಎಸ್ ಪಿ ಸಾಹೇಬ್ ಅವರು.
ಹ್ಞೂ.
ನಮ್ಗೆ ನ್ಯಾಯ ಕೊಡಬೇಕು ಅಷ್ಟೆ.